ಮಗಳು ಗಾಡಿ ಓಡಿಸ್ತಾಳ ಅಂದ್ರು ವಿಡಿಯೋ ಮಾಡಿಸ್ತವ್ರ ಹಿಂಗೆ. ಸರ್ಪ್ರೈಸ್ ಅಂತ ಕರ್ಕೊಬಂದ್ಬಿಟ್ಟು ಕಣ್ಣಲ್ಲಿ ನೀರು ಬರ್ಸೋರೆ ಗೈಸ್ ನಮ್ಮಮ್ಮ.
I am picky.
ಮಾ, ಚೆನ್ನಾಗೇ ಇದೆಯಾ? ಬಾ ಅಮ್ಮ. Hello guys, welcome back to my YouTube channel. ಮಾ, welcome ಮಾಡು.
ಹಾಯ್.
ಇವತ್ತೇನು ಸ್ಪೆಷಲ್ ಅಂತಂದರೆ ಅಕ್ಷಯ ತೃತೀಯ ಅಂತ ಇದೆಯಂತೆ. ನಮ್ಮಮ್ಮ ಏನೋ ಜ್ಯುವೆಲರಿ ಶಾಪಿಗೆ ಹೋಗೋದ ಅಂತ ಹೇಳ್ತಾ ಇದ್ದಾರೆ. ಏನು ಪರ್ಚೇಸ್ ಮಾಡ್ತಾರೋ ಗೊತ್ತಿಲ್ಲ. ಅಮ್ಮ, ನನಗೇನಾರು ಪರ್ಚೇಸ್ ಮಾಡಿಸ್ತೀಯಾ?
ಏನಿಲ್ಲ, ಸುಮ್ಮನೆ ನೋಡೋಕ್ಕಷ್ಟೆ.
ಮತ್ತು ಸುಮ್ಮನೆ ನನ್ನೇನಿಗೆ ಕರ್ಕೊಂಡು ಹೋಗ್ತಿದ್ಯಾ?
ನಡಿ.
ಟೈಮ್ ಆಯಿತಾ? ನಾವಿವಾಗ ಗಾಡೀಲಿ ಹೋಗ್ತಾ ಇದ್ದೀವಿ. ನಮ್ಮ ರಥ ನೋಡಿ. ನನ್ನ ರಥದಲ್ಲಿ ಹೋಗ್ಬಿಟ್ಟು ಮತ್ತೆ ನಾನು ನಿಮಗೆ ಸಿಗ್ತೇನೆ. ತಾತಾ, ಅಂಟಿಲ್ then watch.
ಏನಾರ ಇವಳಿಗೆ ಗೋಲ್ಡ್ನ ಕೊಡ್ಸೋಣ ಅಂತ BM habitat ಮಾಲಲ್ಲಿರೋ ಚಮ್ಮನ್ ಜ್ಯುವೆಲರೀಸ್ಗೆ ಹೋಗ್ತಾ ಇದ್ದೀವಿ.
ಆ್ಯಕ್ಚುಲಿ ಇವಾಗ ನಾವು DRC mall ಹತ್ರ ಹೋಯ್ತಾ ಇದ್ದೀವಿ. ಅದೇನೋ ನಮ್ಮಮ್ಮ ಗೋಲ್ಡ್ ತಗೋಬೇಕು ಅಂತ ಹೇಳ್ತವ್ರೆ. ಆದರೆ ಏನು ಸರ್ಪ್ರೈಸಿಂಗ್ ಅಂತಂದ್ರೆ ಅವ್ರು ನನಗೆ ಕೊಡಿಸ್ತಾರಂತೆ. ಅದೇನು ಕೊಡಿಸ್ತವ್ರೆ ಅಂತ ನನಗೆ ಗೊತ್ತಾಯ್ತಲ್ಲ. ನಿಜವಾಗ್ಲೂ ಎಕ್ಸೈಟ್ ಆಗಿದ್ದೀನಿ ಏನು ಕೊಡಿಸ್ಬೋದು ಅಂತ. ನೋಡೋದ, ಏನಾದರೂ ಕೊಡಿಸಿದ್ರೆ ದೇವ್ರ ದಯೆಯಿಂದ ನಿಮಗೆ ತೋರಿಸ್ತೀನಿ. ನಮ್ಮಮ್ಮಂಗೆ ಎಷ್ಟು ಆಸೆ ಅಂದರೆ ನೋಡಿ, ಈ ಥರ ಮಗಳು ಗಾಡಿ ಓಡಿಸ್ತಾಳೆ ಅಂದ್ರು ವಿಡಿಯೋ ಮಾಡಿಸ್ತವ್ರು ಹಿಂಗೆ. ಇರಪ್ಪ ಒಂದು ನಿಮಿಷ, ಸಿಗ್ನಲ್ ಐತೆ. ಯಾರು ಅಡ್ಡ ಬಂದರೆ ಏನು ಹೇಳೋದು ಗೊತ್ತಾ? ಅಮ್ಮ, ಏನು ತೋರಿಸ್ತಾ ಇದ್ಯಾ? ಏನು ಹೇಳೋದು ಅಂತಂದರೆ ನಂಗೆ ಗಾಡಿ ಓಡ್ಸಕ್ಕೆ ಬರಲ್ಲ ಅಣ್ಣ, ಎಲ್ಬೋಡು ಅಂತ ಹೇಳ್ಬಿಟ್ಟು ಓಡ್ಸೋದಷ್ಟೇ, ಇನ್ನೇನೂ ಇಲ್ಲ.
ಯೂನಿವರ್ಸಿಟಿ ಬಂತು.
ಯೂನಿವರ್ಸಿಟಿ ನಮ್ಮದು ಇದು, ನೋಡ್ಕೊಳ್ಳಿ. ಮೈಸೂರು DC office ಅಂತ. ಪಾಪ ನಮ್ಮಮ್ಮ ಕಾಮೆಂಟ್ರಿ ಕೊಡ್ತವ್ರೆ, ಆದರೆ ಅವ್ರ ಹತ್ರ ಮೈಕ್ ಹಾಕ್ಸಿಲ್ಲ. ಹಾಕ್ಸಿದ್ರು ಅವ್ರಿಗೆ ಕ್ಯಾರಿ ಮಾಡ್ಕೊಂಡು ಫೋನೆಲ್ಲ ಹಿಡ್ಕೊಳಕ್ಕೆ ಅಷ್ಟೊಂದು ಗೊತ್ತಾಗಲ್ಲ. ಅದಕ್ಕೇನೆ ಇಡ್ಸಿದ್ದೀನಿ. ನಾನೇ ಮಾತಾಡ್ತಾ ಇದ್ದೀನಿ ಒಂದು ಕೈಯಲ್ಲಿ ಓಡಿಸ್ಕೊಂಡು ಗಾಡಿನ.
ನೋಡಿ, ಇದು ನಮ್ಮ ಮೈಸೂರಿನ ಕಲಾಮಂದಿರ. ನೋಡಿ ಫ್ರೆಂಡ್ಸ್, ಇದು ಮೈಸೂರು ಯೂನಿವರ್ಸಿಟಿ ಗಂಗೋತ್ರಿ. ನೋಡಕ್ಕೆ ಎಷ್ಟು ಪ್ರಶಾಂತವಾಗಿ ಸುಂದರವಾಗೈತೆ ಅಲ್ವಾ?
ಜಸ್ಟ್ ನಾವಿವಾಗ DRC mall ಮುಂದೆ ಇದ್ದೀವಿ, ಅಂದರೆ ಪಾರ್ಕಿಂಗಲ್ಲಿ ಇದ್ದೀವಿ. ನಮ್ಮಮ್ಮ ವ್ಲಾಗಲ್ಲಿ ಏನೇನು ಹೇಳಿದ್ರೋ ಗೊತ್ತಿಲ್ಲ, ಸಿಕ್ಕಿದೆ ಚಾನ್ಸು ಅಂದ್ಬಿಟ್ಟು ಮಾತಾಡ್ಕೊ ಬಂದರು. ಏನೇನು ಹೇಳ್ದಮ್ಮ, ಏನೇನು ಇನ್ಫಾರ್ಮೇಷನ್ ಕೊಟ್ಟೆ ನೀನು?
ಗೊತ್ತಿಲ್ವಾ? ಏ ಮತ್ತಿನ್ನೇನು ಗೊತ್ತು, ವಿಡಿಯೋ ನೋಡಿದಾಗಲೇ ಗೊತ್ತಾಗುತ್ತೆ. ಒಳಗಡೆ ಹೋಗ್ಬಿಟ್ಟು ಜ್ಯುವೆಲರಿ ಶಾಪ್ ಮಾಡೋಣ. ಎಲ್ಲೋದ್ರೂ ಹಿಂಗೇನೆ ರೆಡಿ ಆಗೋದು, ನಾನೇ ರೆಡಿ ಆಗಲ್ಲ. ಹಿಂಗೂ ರೆಡಿಯಾಗಿ ಕೂದಲು ಸರಿ ಮಾಡ್ಕೊಂಡು, ಮಾ ಚೆನ್ನಾಗೇ ಇದೆಯಾ ಬಾ ಅಮ್ಮ, ಏ ನಡಪ್ಪ ಅಂತೆ.
ನಡಪ್ಪ.
ಮಾ ಹಿಡ್ಕೋಗು ನನ್ನ, ಹಿಂಗೆ ಎಷ್ಟು ಚೆನ್ನಾಗಿ ಹಿಡ್ಕೊಯ್ತೀಯ ಅಂದರೆ ಹಿಂಗೆ ಕರ್ಕೊಂಡೋಗು ನನ್ನ. ರೋಡ್ ಕ್ರಾಸ್ ಮಾಡೋಕೆ ಗೊತ್ತಿಲ್ಲ ನನಗೆ, ನಮ್ಮಮ್ಮನೇ ರೋಡ್ ಕ್ರಾಸ್ ಮಾಡಿಸ್ತಾರೆ, ಗೊತ್ತೋ ಎಲ್ಲ ನನಗೆ.
ಬಾ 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 ಬಾ.
ಬಾಬಾ ಗಾಡಿ ಗಾಡಿ ಬತ್ತೈತೆ. DRC DRC DRC. I hate this DRC, but my mom loves DRC, ಅದಕ್ಕೆ ಬರಲೇಬೇಕು. ನಮ್ಮ DRC ಬಂದರೆ ಎಲ್ಲಿ ನೋಡಿದ್ರು ನಮ್ಮ ಅಮ್ಮಂಗೆ ಫ್ಯಾನ್ಸು ಫಾಲೋವರ್ಸು. ನಮ್ಗೆ ಅವರೋ ಇಲ್ವೋ ಗೊತ್ತಿಲ್ಲ, ನಮ್ಮ ಅಮ್ಮಂಗೆ ಮಾತ್ರ ಅವರೇ. ಎಲ್ಲ ಕಡೆ ಹೋಗೋಗಿ ಮಾತಾಡಿಸ್ತಾನೆ ಇರ್ತಾರೆ. ನಮ್ಮ ಚಮ್ಮನವ್ರು ಬಂತು, ಇದೇ ಚಮ್ಮನೂರು ನೋಡು, ಎಲ್ಲೋದ್ರೂ ಬರೀ ಮಾತಾಡೋದೆ. ಎಂಥ ಮರ್ಯಾದೆ ಎಂಥ ಮರ್ಯಾದೆ ನಮ್ಮ ಅಮ್ಮಂಗೆ. ನಾವು ಬಂದಿದ್ದೀವಂತ ಈ ರೇಂಜಿಗೆ ಡೆಕೋರೇಟ್ ಮಾಡಿರೋದೇನೋ ಗೊತ್ತಿಲ್ಲ.
ಹಾಂ ಸರ್, ಚೆನ್ನಾಗಿದೆ. ತಿಂಡಿ
ಆಯ್ತು, ನಿಮ್ದಾಯ್ತಾ?
ಇಲ್ಲೇ ಮಾಡ್ತಾ ಇದ್ದೀರಾ?
ಇವಾಗ ಏನು ಕೆಲಸ ಮಾಡ್ತಾ ಇದ್ದೀರಾ?
ಎಣ್ಣೆ ಅಷ್ಟೇ.
ಈಗ ಬಂದಿರೋ ವಿಷಯ ಏನಪ್ಪ ಅಂತಂದರೆ, ನಮ್ಮಮ್ಮ ನನ್ನ ಕರ್ಕೊಬಂದ್ಬಿಟ್ಟು ಬಲಿ ಪಶು ಥರ ಕಿವಿ ಚುಚ್ತವ್ರೆ, ಸೈಡ್ ಕಿವಿ ಅಂತೆ ಇದೆ
ಇದಕ್ಕಿಂತ ಒಂಚೂರು ದೊಡ್ಡದು ನೋಡ್ಬೋದಿತ್ತಲ್ವಾ? ಬೇಕಾ ಇದೇನೆ?
ನೋಡು, ಅಲ್ಲೇನೆ ಐತಲ್ಲ ಸೈಜು,
ಒಂಚೂರು ದೊಡ್ಡದಿದೆಯಾ?
ಆ ಬಾಕ್ಸ್ ಥರ ಇದೆಯಲ್ಲ ಅದೇ ನೋಡು. ಇಲ್ಲಾಂದರೆ
ಇದರಲ್ಲೆಲ್ಲ ಸ್ಟೋನ್ ಏನಂತ ಇದೆ. ಇದೊಂಚೂರು ಬೆಟರ್ ಅನ್ಸುತ್ತೆ ಅದಕ್ಕಿಂತ ಅಲ್ವಾ? ಅದನ್ನ ತೋರಿಸು ಪಾಪು.
ನಮ್ಮಮ್ಮ ಈ ಲೆವೆಲೇ ಸೆಲೆಕ್ಟ್ ಮಾಡ್ತಾರೆ. ಅದು ಅವ್ರಿಗೆ ಫುಲ್ ಖುಷಿ ಐತೆ ಚುಚ್ಚೋಕ್ಕೆ. ಹಂಗೆ ಅವರು ಶೂಟ್ ಮಾಡ್ತಾರಂತೆ.
ಇದು ನೋಡು, ಅದು ತುಂಬ ಚಿಕ್ಕದಾಯ್ತು ಕಣ್ಣಿಗೆ ಕಾಣಿಸ್ತಾ.
ತೋರಿಸು ಯಾವುದು ಅದಾ? ಹ್ಞೂ, ಏನು ಮಾತಾಡ್ತೀಯ ಮಮ್ಮಿ, ನಿಂಗೇನು ಅನ್ನಿಸ್ತೈತೆ ಹೇಳು.
ಏನು ಅನಿಸ್ತಾ ಇಲ್ಲ.
ಹಾಂ, ಯಾಕೆ ಅನಿಸ್ತಾ ಇಲ್ಲ?
ಇದೇನಾ?
ಹಾಂ ಸರ್, ನೋಡಿ.
ಯಾವುದೋ ಒಂದು ಫೈನಲೈಸ್ ಮಾಡಿದ್ದಾರೆ, ನಾನು ಯಾವುದು ಸೆಲೆಕ್ಟ್ ಮಾಡಿಲ್ಲ. ನೋಡೋದ ಫೈನಲ್ ಔಟ್ಪುಟ್ ಹೆಂಗಿರುತ್ತೆ ಅಂತ. ತುಂಬ ಮೇಲ್ ಮಾಡಿಬಿಡ್ತೀಯಾ,
ಮೇಲಾಯ್ತು, ಮೇಲಾಯ್ತು, ಇಷ್ಟ ಆಯ್ತು. ಸಾಕಲ್ವಾ ಸರ್ ಇದು?
ಹ್ಞೂ ಹ್ಞೂ ಎರಡೇನಿಗೆ ಮಾಡಿದೆ?
ಸಾಕಾ? ಅದು ಮೇಲದು ಬೇಡ,
ರಬ್ ಮಾಡಿಬಿಡು.
ಓಕೆ, ಹೇಳ್ತೀನಿ ತಗೋ.
ಏನೋ ಒಂದು ಮಾಡ್ತೀಯ ಅಮ್ಮ.
ಸರ್ ಕರೆಕ್ಟ್ ಬಂತ ನೋಡಿ ಎರಡು.
ಇರು, ನಾನು ನೋಡ್ಕೋತೀನಿ ಒಂದು ನಿಮಿಷ. ಅಮ್ಮ, ಇಷ್ಟು ಮೇಲೆ ಬೇಕಾ? ಹಾಂ,
ಬೇಡ, ಇನ್ನು ಕೆಳಗಡೆ ಬೇಕಾ? ನೀನೇ ಮಾಡಿಸ್ತೇನೆ, ನೀನೆ ಅಲ್ಲೇ ಮೇಂಟೆನ್ಸ್.
ತುಂಬ ಮೇಲೈತೆ ಅಲ್ವಾ? ಇಷ್ಟಿದ್ರೆ ಸಾಕ್ತಾನೆ? ಅದು ಹೋಗೋದು ಇಲ್ಲ ಅನಿಸುತ್ತೆ.
ಕರೆಕ್ಟಾಗಿ.
ಓಕೆನಾ?
ಹಾಂ, ಇದಾದರೆ ಇಷ್ಟು, ಅದೇ ಅದೇ ಪಿನ್ನ ಚುಚ್ಚಬೇಕು ಅಂದರೆ ಸರಿಯಾಗೈತೆ, ಸರಿಯಾಗೈತಲ್ವಾ?
ಏನಾಯ್ತಾ? ಅಷ್ಟೇ. ಅದಾದರೆ
ಹ್ಞೂ, ಸರಿಯಾಗೈತೆ ಬಿಡು. ತಿರ್ಗು. ಮೊದಲು ಚುಚ್ತಿದ್ರಲ್ಲ ಹಂಗೆ ಇದ್ರೆ.
ಹತ್ಬಿಡ್ತಾ ಇದೆಯಾ ಅಷ್ಟೇ ಮೇಲಿಂದ.
ಹ್ಞೂ, ಡನ್.
ಯಾವ
ನೀರಿದೆ ನೋಡಿ.
ಓ, ಅಳು ಬಂತು ಬಂತು ಬಂತು.
ಬಂದಿಲ್ಲ, ಕಣ್ಣಲ್ಲಿ ನೀರು.
ಕಣ್ಣಲ್ಲಿ ನೀರು ಬಂದರು ಒಂದೇ, ಅಳು ಬಂದರು ಒಂದೇ.
ಫೈನಲಿ ಚುಚ್ಚಿಸ್ಬಿಟ್ರು.
ಹ್ಞೂ, ಸೂಪರಾಗಿ ಕಾಣಿಸ್ತಾ ಇದೆ.
ಚೆನ್ನಾಗಿ ಕಾಣ್ತೈತೆ ಇಲ್ವಾ ನಂಗೆ ಗೊತ್ತಿಲ್ಲ. ಚೆನ್ನಾಗಿ ಕಾಣ್ತೈತಾ?
ಮಿರರ್ ಇದೆ ನೋಡಿ ಅಲ್ಲೇ ಫ್ರಂಟಲ್ಲಿ.
ತೋರ್ಸ ಕಡೆದು. ಹ್ಞೂ, ಚೆನ್ನಾಗಿ ಕಾಣಿಸ್ತೈತೆ ಬಿಡು.
ಅಯ್ಯೋ, ಉರಿತೈತೆ. ಕೊನೆಗೂ ನಮ್ಮಮ್ಮ ಅನ್ಕೊಂಡಿರೋದನ್ನ ಸಾಧಿಸ್ಬಿಟ್ರು. ಚುಚ್ಚಿಸ್ಬಿಟ್ಟು ನೋಯಿಸ್ ತುಂಬ ರೆಡ್ ಆಗೋಗೈತಿ ಕಣೆ. ನೋಡಿಲ್ಲಿ ಬಿಡು ಅಲ್ವಾ?
ಬಾದಂಗೆ ಕಣ, ಒಂಚೂರು ಸೀಮೆಣ್ಣೆ ಹಾಕಿದ್ರೆ ನೋವು ಕಮ್ಮಿ ಇರುತ್ತೆ ನೋವು.
ಸೀಮೆಣ್ಣೆ ಹಾಕ್ಬೇಕಂತೆ. ಏನೇನೋ ಹಾಕ್ಬಿಟ್ಟು ನನ್ನ ಕಿವಿ ಹಾಳು ಮಾಡ್ಬಿಡ್ಬೇಡ ಆಮೇಲೆ, ಸುಮ್ಮನೆ ಇರು. ಹಾಂ, ಪ್ಯಾಂಟಲ್ಲಿ ನನ್ನ ಕರ್ಕೊಂಡೋಗಿ ಬಟ್ಟೆ ಕೊಡಿಸ್ತಿದ್ಯಾ?
ನೋವು ಬಟ್ಟೆ ಕೊಡಿಸ್ತಿಲ್ಲ ಇವರು, ನೋಡೋಣ
ಸರ್ಪ್ರೈಸ್ ಅಂತ ಕರ್ಕೊಬಂದ್ಬಿಟ್ಟು ಕಣ್ಣಲ್ಲಿ ನೀರು ಬರ್ಸೋರೆ ಗೈಸ್ ನಮ್ಮಮ್ಮ. ಇದೆಲ್ಲ ನಾವು ಒಂದು ಕಡೆ ತೀರ್ಸೋಣ, ತೀರ್ಸ್ಕೊತೀನಿ.
ಯಾರು ನೋಡ ಗಂಗಮ್ಮ ಇದ್ದಾರೆ ಅಂತ.
ಪ್ಯಾಂಟಲ್ಲಿ ಒಂದ್ಸಲ ಏನು ಹುಡುಗಿ ಹಿಂಗೆ ನಿಂತವಳೆ, ಬಾ ಯಾಕೆ?
ಬಾರೆ, ಮಧ್ಯೆಯಿಂದ ಹೋದ್ರೆ ಪಾಪ ಅವ್ರಿಗೆ ಔಟ್ ಐತೆ.
ಹೇ,
ಗಂಗಮ್ಮ ಬಂದವ್ರಾ? ಏಕೆ ರಜಾನ ಆಯಿತು?
ಫುಲ್ ಬಿಸಿಲಲ್ಲಿ ಇವಾಗ DRCಯಿಂದ ಎಲ್ಲ ಕೆಲಸ ಕಾರ್ಯಗಳನ್ನ ಮುಗಿಸ್ಕೊಂಡು ಮನೆ ಕಡೆ ಪಯಣ ಹೋಗ್ತಾ ಇದ್ದೀವಿ. ಆರಾಮಾಗಿ ಹೋಗಿ ಬನ್ನಿ ಅಂತ ಹಾರೈಸಿ ನಮಗೆ. ಹೋಗ್ಬಿಟ್ಟು ಮತ್ತೆ ಸಿಗ್ತೀನಿ. ನಾನು ಹಂಗೆ ಹೇಳ್ದೆ ಕೇಳ್ದೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ, ಹೇಳ್ದೆ ಕೇಳ್ದೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಅದೇ ಥರ ನಾನು ಯಾವಾಗಲೂ different. You can't predict my behaviour.
ಆಟಿಟ್ಯೂಡ್ ಇದೆಲ್ಲ.
ಒಂದ್ ಸ್ವಲ್ಪ ಹಿಂದಕ್ಕೆ ಕೂತ್ಕೊಳಮ್ಮ.
ಇವನ್ ಮಾತು ಕೇಳ್ಬಿಟ್ಟು ನನ್ಗೆ
ಅಲ್ಲ, ಪ್ರತಿ ಸಲಿನೂ ಬಡ್ಕತೀನಿ, ಇಷ್ಟು ಹತ್ರದಿಂದ ಹಿಡೀಬೇಡ ಅಂತ.
ಇಷ್ಟ್ ದೂರ ಸಾಕಾ?
ಹಾ, ಸಾಕ್ ಸಾಕ್ ಸಾಕ್.
ಫೋನ್ ಕಿತ್ಕೊಂಡೋದ್ರೆ ಯಾವನಾರು ಚೆನ್ನಾಗಿರುತ್ತೆ, ಸಾಕ್ ಬಿಡು.
ಅವರ
ಹಾ, ಚೆನ್ನಾಗ್ ಬಂದೆ. ಎಷ್ಟು ಹೋಪ್ಲೆಸ್ ಆಗಿ ಗಾಡಿ ಓಡಿಸ್ತಾನೆ ಅಂತಂದ್ರೆ ಇವನು.
ಸಕ್ಕ ರೇಸ್ ರೇಸ್ ಓಡ್ಸಂಗ್ ಓಡ್ಸಿದೀನಿ.
ರೇಸ್ ಇಲ್ಲ ಏನಿಲ್ಲ, ಲೈಸೆನ್ಸ್ ಕೊಟ್ರಲ್ಲ ಅವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಇದ್ರೆ, ಕಾಂಟ್ಯಾಕ್ಟ್ ಡೀಟೇಲ್ಸ್ ಇದ್ರೆ ಕೊಡು ನನಗೆ.
ಅವ್ರಿಗೆ ಹೋಗ್ಬಿಟ್ಟು ಮುತ್ತು ಕೊಡ್ಬೇಕು. ಆಯ್ತು.
ಆಯ್ತು ಅಂತೆ ಅವ್ರ ಅಮ್ಮ ಬಂದ್ಬಿಟ್ಟು ಹೊಡಿಬೇಕು ನಿನಗೆ, ಚೆನ್ನಾಗಿರುತ್ತೆ.
ಇದು
ಏನಂತಂದ್ರೆ ಇವನ್ನ ಕರ್ಕೊಂಡು ಹೋದ್ರೆ ನನಗೆ ಹುಚ್ಚಿಡಿಸ್ತಾನೆ, ಬರೀ shopping shopping shopping. First Zudio ಕರ್ಕೊಂಡು ಹೋದಲ್ಲಿ ಏನು ಇಷ್ಟ ಆಗ್ಲಿಲ್ಲಂತೆ, ಈಗ ವೆಸ್ಟ್ ಸೈಡಿಗೆ ಬಂದಿದ್ದೀವಿ.
ಅಂತ ಶಾಪಿಂಗ್ ಏನು ಮಾಡ್ತಾ ಇಲ್ಲ ಗೈಸ್, ಸುಮ್ನೆ ಬೇಜಾರಾಯ್ತಿತ್ತು ಮನೇಲಿ, ಅದಕ್ಕೆ ಸುಮ್ನೆ ಒಂದು ಶಾಪಿಂಗ್ ಅಂತ ಸುಳ್ಳು ಹೇಳ್ತಾವಳೆ ಅಷ್ಟೇನೆ.
ವಾ, ನೋಡ್ತಾ ಇದೆಯಲ್ಲ, ಇನ್ನೇನ್ ಮಾಡ್ತಾ ಇದೀಯ ಮತ್ತೆ? ಸುಮ್ ಸುಮ್ನೆ
ನೋಡಕ್ ಬಂದೆ ಈ ಬೆಳಗಾದ ಇದಕ್ಕಿದ್ದಂಗೆ.
ಸುಮ್ ಸುಮ್ನೆ ಬರೋದಾದ್ರೆ ನಾನು ಅಲ್ಲೇ ನಿಂತಿರ್ತೀನಿ, ನೀನ್ ಹೋಗು, ಅದೇನ್ ನೋಡ್ಕೊಬತ್ತೀಯ ನೋಡ್ಕೊಂಬ.
ಎಲ್ಲಿಗೆ ಹೋಗ್ ಬಂದ್ವಿ ನಾವು?
ಲೋ, ಹುಡ್ಗುರ್ದು ಇನ್ನೂ ಮೇಲೆ ಕಣೋ, ಬಾರೋ, ತಪ್ಪು ಬಂದಿದ್ಯಾ ನೀನು, ಬಾ ಮೇಲೆ ಹೋಗ್ಬೇಕು ಇನ್ನುವೆ.
ಹಿಂಗ್ ಹಿಂಗ್ ತಾನೇ ಇರೋದು.
ಹ್ಞೂ ಕಣೋ, ಹಂಗೆ ಹೋಗ್ಬೇಕು. ಮಾಡಿ ನನ್ನ ಹುಚ್ಚಿ ತರ ತಿರ್ಗಿಸ್ತವನೆ.
ಬನ್ನಿ, ನಾನು ಗಾಡಿ ಓಡಿಸ್ಬೇಕು, ಆಮೇಲೆ ಮಾಡ್ಲಾ? ಹ್ಮ್ ಹ್ಮ್
ಎಲ್ಲ ಕಡೆ ಕರ್ಕೊಂಡು ಹೋಗ್ತಾನೆ, ಏನು ತಗೊಳಲ್ಲ.
ಅಲ್ಲಿ ಏನಾರ ಇಷ್ಟ ಬೇಕು ತಾನೆ
ಸ್ಯಾಟಿಸ್ಫೈ ಆಗೋ ತನಕ ನನಗೆ ವಿಕಿಯಣ. ನನ್ನ ಶಾಪಿಂಗಿಗೂ ನಾನು ಇಷ್ಟೊಂದು ಟೈಮ್ ಸ್ಪೆಂಡ್ ಮಾಡಲ್ಲ. ನಮ್ಮ ಬೆಳಗ್ಗೆಯಿಂದ ಸುತ್ತಿ ಸುಸ್ತಿ ಸುತ್ತಿ ಸುತ್ತಿ ಸುಸ್ತಾಗ್ತಾ ಇದೆ.
ಗೈಸ್. ಏನ್ ತಗೊಳಕ್ ಬಂದಿದೀವಿ ಅಂತ ನಮ್ಗೆ ಗೊತ್ತಿಲ್ಲ. ಆಕ್ಚುಲಿ ಇವಳಿಗೆ ಏನು ಅರ್ಥ ಆಗಿಲ್ಲ, ಏನ್ ತಗೊಳಕ್ ಹೋಗಿದೀವಿ ಅಂದ್ಬಿಟ್ಟು ಅರ್ಥ ಆಗದೇನೆ ನಾವು ಕಂಗಾಲ್ ಆಗ್ಬಿಟ್ಟು ನಿಂತ್ಕೊಂಡಿದ್ವಿ. ಸೊ ಇಷ್ಟು ಕನ್ಫ್ಯೂಷನ್ ಇರ್ಬೇಕಾದ್ರೆ ನಾವು ಏನ್ ಮಾಡಕ್ಕಾಗುತ್ತೆ ಹೇಳಿ? ಅದಕ್ಕೇನೆ ಸುತ್ತಾಡ್ತಾ ಇದ್ವಿ.
ಇದು ಸೇರ್ಸಿದ್ರೆ 3 ಸ್ಟೋರ್ಗಳಿಗೆ ಸುತ್ತಿಸ್ತವನೆ, ಏನು ತಗ್ಕೋತಾ ಇಲ್ಲ.
ಆಕ್ಚುಲಿ ಏನಂತಂದ್ರೆ ನಾವು ತಗೊಳ್ಳೋಣ ಅಂತ ಅನ್ಕೊಂಡೆ ಬಂದ್ವಿ.
ಸ್ಯಾಟಿಸ್ಫೈ ಮಾಡ್ಸೋ ತನಕ.
Actually you know guys, I am picky, so pickle ಸಿಗ್ಲಿಲ್ಲ, ಸೊ ಅದಕ್ಕೆ ನಾವು ಹೋಗ್ತಾ ಇದೀವಿ.
Picky? ಚೂಸಿ, ಅದು
I am choosy and picky, so that we are going back to our home.
choosy minded.
Thank you.
So thank you for watching my vlog. Subscribe my YouTube channel. Thank you. Bye bye. Have a nice day. Tata mama. Bye.